ನಮಸ್ಕಾರ ವೀಕ್ಷಕರೇ, kala tv kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಅಣ್ಣೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ಅಣ್ಣೆ ಸೊಪ್ಪಿನ ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ. ಒನ್ ಟೈಮ್ಗಂತೂ ಇದು ಸೂಪರಾಗಿರುತ್ತೆ majjige saru. ಚಳಿಗಾಲದಲ್ಲಂತೂ ಈ ಸೊಪ್ಪು ಸಿಕ್ಕಿದ್ರೆ ಯಾರನ್ನು ಬಿಡೋದೇ ಇಲ್ಲ. ಹಳ್ಳಿಗಳ ಕಡೆ ಅಂತೂ ಈ ಸೊಪ್ಪನ್ನು ಯಾವಾಗಲೂ ಆಗಿಂದಾಗಲೇ ಮಾಡ್ತಲೇ ಇರ್ತಾರೆ. ಆದರೆ ಸಿಟಿಲೆಲ್ಲ ಅಷ್ಟು ಚೆನ್ನಾಗಿ ನಮಗೆ ಸೊಪ್ಪು ಸಿಗೋದಿಲ್ಲ, ಉದ್ದಕ್ಕೆಲ್ಲ ಇರುತ್ತೆ, ತುಂಬ ಬಲ್ತಿರುತ್ತೆ. ಹಳ್ಳಿಗಳ ಕಡೆ ಹೋದರೆ ನಾವು ತೊಗೊಂಬಂದ್ಬಿಟ್ಟು ಮನೆಗೆ ಬಂದು ಮಜ್ಜಿಗೆ ಸಾರನ್ನ ನಾವು ಮಾಡ್ತಾಯಿರ್ತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಾವು ಒಂದು ಮುದ್ದೆ ತಿನ್ನೋದು ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಳೆಗಾಲದಲ್ಲಿ ಹೊಲ ಚೆಲ್ಲೋದಕ್ಕಿಂತ ಮುಂಚೆಗೆ ಸೊಪ್ಪು ಚೆನ್ನಾಗಿ ಬಂದಿರುತ್ತೆ. ಹಳ್ಳಿಗಳ ಕಡೆ ಇರೋರಿಗೆ ಗೊತ್ತು ಯಾವ ಥರ ಸೊಪ್ಪಿರುತ್ತೆ ಅಂದ್ಬಿಟ್ಟು. ಅದನ್ನು ತೊಗೊಂಬಂದ್ಬಿಟ್ಟು ಚೆನ್ನಾಗಿ ನಾವು ತೊಳಿಬೇಕಾಗುತ್ತೆ. ಯಾಕೆಂದರೆ ನಾವು ಒಂದು ಎರಡು ಎಲೆ ಮೂರೆಲೆ ಇದ್ದಾಗಲೇ ನಾವು ಸೊಪ್ಪು ತೊಗೊಂಬಂದರೆ ಅದು ತುಂಬಾ ಎಳೆದಾಗಿರುತ್ತೆ, ಅದು ಚೆನ್ನಾಗಿರುತ್ತೆ. ನೋಡಿ, ಇದು ಆಲೆ ಮಳೆಗಾಲ ಅಲ್ಲ, ಇದು ಅಲೆ ಹೊಲ ಹೊಲ ಎಲ್ಲ ಕುಯ್ಯೋ ಟೈಮ್ ಅಲ್ವಾ, ಆ ಟೈಮಲ್ಲಿ ಇದು ತೆಗಿತಾ ಇರೋದು. ಎಲ್ಲ ಒಂದು ಸಲ ಕುಯ್ದಿರ್ತಾರೆ, ಅದರೊಳಗೆ ಒಡೆದಿರುತ್ತಲ್ವ, ಹಾಗಾಗಿ ಈ ಥರ ಇದೆ ಸೊಪ್ಪು. ಆದ್ರೂ ಈ ಟೈಮಲ್ಲೆಲ್ಲ ಚಿಗುರು ಸೊಪ್ಪೆಲ್ಲ ಸಿಗೋದಿಲ್ವಲ್ಲ, ಹಾಗಾಗಿ ಇದು ತೊಗೊಂಬಂದು ಮಾಡಿರೋದು. ನವಂಬರ್ ಡಿಸೆಂಬರ್ ಟೈಮಲ್ಲೆಲ್ಲ ಅಷ್ಟು ಸಿಗೋದಿಲ್ಲ ಸೊಪ್ಪು, ಅದೆಲ್ಲ ಬಲ್ತಿರುತ್ತೆ. ನೋಡಿ, ಹೀಗೆ ಚಿಗುರು ಇರುತ್ತಲ್ಲ, ಅದನ್ನು ಕಿತ್ಕೊಂಬಂದು ಮಾಡಿರೋದು. ಹಳ್ಳೀಲಿ ಕೊಟ್ಟು ಕಳಿಸಿದ್ರು, ಹಳ್ಳಿ ಕಡೆಯಿಂದಲ್ಲ ನಾನು ಮಾಡ್ತಾಯಿದ್ದೀನಿ. ಈ ಸೊಪ್ಪೆಲ್ಲನ ಬೆಂಗಳೂರಲ್ಲಿ ಇರೋರಿಗೆಲ್ಲ ಅಪರೂಪ ಅಲ್ವಾ. ಚೆನ್ನಾಗಿ ತೊಳ್ಕೊಬೇಕು. ಇದು ನೆಲದಲ್ಲೇ ನಾವು ತೆಗಿಯೋದ್ರಿಂದ ಮಳೆ ಹುಯ್ದಿದ್ರಂತೂ ತುಂಬಾ ಮಣ್ಣೆಲ್ಲ ಮೆತ್ಕೊಂಬಿಟ್ಟಿರುತ್ತೆ ಸೊಪ್ಪಿಗೆ. ಹಾಗಾಗಿ ನಾವು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಸಲ ದೊಡ್ಡ ಪಾತ್ರೆ ಹಾಕ್ಕೊಂಡು ತೊಳಿಬೇಕಾಗುತ್ತೆ. ಆಮೇಲೆ ತೊಳೆದಾದ್ಮೇಲೆ ಒಂದು ಹತ್ತು ನಿಮಿಷ ಸೊಪ್ಪನ್ನು ಹಾಗೇ ನೀರಲ್ಲಿ ಬಿಟ್ಬಿಡ್ಬೇಕಾಗುತ್ತೆ. ಆಗ ಚೆನ್ನಾಗಿ ಎಲ್ಲ ನೆನ್ಕೊಂಡು ಸೊಪ್ಪೆಲ್ಲನ ನೆಂದ್ಕೊಂಡು ಮಣ್ಣೆಲ್ಲ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ಒಂದು ಅರ್ಧ ಗಂಟೆ ಸೊಪ್ಪನ್ನ ನೀಟಾಗಿ ನೆನೆಸ್ಕೊಂಡು ನೆನೆಸೋದ್ರಿಂದ ನೀರಿನಲ್ಲಿ ತುಂಬ ಚೆನ್ನಾಗಿ ಅದರೊಳಗಿರೋ ಮಣ್ಣಿನ ಅಂಶ ಎಲ್ಲನ ಹೊರಗಡೆ ಬರುತ್ತೆ. ನೋಡಿ, ನಾನು ಆಗೋನು ಒಂದೆರಡು ಸಲ ತೊಳೆದಿದ್ದೀನಿ. ಒಂದು ಅರ್ಧ ಗಂಟೆ ಸೊಪ್ಪನ್ನ ನೀರಿನಲ್ಲಿ ನೆನೆಸ್ಬಿಟ್ಟು ಆಮೇಲೆ ನಾವು ನೀರಿಂದ ಎತ್ಕೊಂಡು ಸಾಂಬಾರನ್ನ ಮಾಡಬೇಕಾಗುತ್ತೆ. ಅಣ್ಣೆ ಸೊಪ್ಪಿನ ಮಜ್ಜಿಗೆ ಸಾಂಬಾರನ್ನ ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು. ನೋಡಿ, ಎಲ್ಲ ತೊಳೆದಿರೋ ಸೊಪ್ಪನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಬೇಯಿಸಿದ್ರೂ ಚೆನ್ನಾಗಿ ಬೇಯ್ದುಕೊಡುತ್ತೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದೊಳಗಡೆ ಬೇಯ್ಕೊಡುತ್ತೆ. ಆದರೆ ನಾನು ಒಂದು ಸ್ವಲ್ಪ ಕುಕ್ಕರಲ್ಲೇ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಬೇಕಾಗುತ್ತೆ. ಒಂದು ಸಣ್ಣ ಲೋಟದಲ್ಲಿ ನೀರು ಹಾಕ್ಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನ ಬೇಯಿಸೋದಕ್ಕೆ ಹಾಕ್ಕೊಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ನೋಡಿ ಹೀಗೆ ಹಾಕ್ಬಿಟ್ರೆ ಸೊಪ್ಪಿಗೆಲ್ಲನ ಎಲ್ಲೋ ಹೋಗಿ ಸೇರ್ಕೊಂಬಿಡುತ್ತೆ, ನಮಗೆ ಹುಡ್ಕೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಹಳ್ಳಿಗಳ ಕಡೆ ಎಲ್ಲ ಪರಕೆ ಕಡ್ಡಿ ಇರುತ್ತಲ್ಲ, ಆ ಪರಕೆ ಕಡ್ಡಿ ಹೊಸ್ದಾಗಿ ಇನ್ನೂ ಉಪಯೋಗ ಮಾಡಿರೋದಿಲ್ವಲ್ಲ, ಆ ಪರಕೆ ಕಡ್ಡಿನ ತಗೊಂಡು ನೋಡಿ ಹೀಗೆ ಎಲ್ಲ ಚುಚ್ಕೊಬೇಕಾಗುತ್ತೆ. ಒಂದು ಸರ ಥರ ಏರ್ಸ್ಕೊಬೇಕು. ನೋಡಿ ಮೆಣಸಿನ್ಕಾಯಿನ ಎಷ್ಟು ನೀಟಾಗಿ ಏರ್ಸ್ಕೊಬೋದು. ಅದು ಒಂಥರ ಸೂಜಿ ಥರ ಇರುತ್ತೆ, ಮುಂದಗಡೆ ಇರುತ್ತಲ್ಲ, ಮುಂದಗಡೆಯಿಂದ ಏರ್ಸ್ಕೊಬೇಕಾಗುತ್ತೆ. ನೋಡಿ ಎಲ್ಲ ಏರ್ಸ್ಕೊಂಡಾದಮೇಲೆ ಒಂದು ಮೆಣಸಿನ್ಕಾಯಿನ ಬಿಟ್ಕೊಬೇಕಾಗುತ್ತೆ. ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸಣ್ಣ ಮೆಣಸಿನ್ಕಾಯಿ ಆದರೆ ಇಷ್ಟು ಸಾಕಾಗುತ್ತೆ, ದೊಡ್ಡ ಮೆಣಸಿನ್ಕಾಯಿ ಆದರೆ ಖಾರನೇ ಇರೋದಿಲ್ಲ. ನೋಡಿಕೊಂಡು ಒಂದೆರಡು ಮೂರು ಜಾಸ್ತಿ ಬೇಯಿಸ್ಕೊಬೇಕಾಗುತ್ತೆ. ನೋಡಿ ಹೀಗೆ ಮಧ್ಯದಲ್ಲಿ ನಾನು ಕಟ್ ಮಾಡಿಬಿಟ್ಟು ಮಧ್ಯದಲ್ಲಿ ಮುರ್ಕೊಂಡಿದ್ದೀನಿ. ಆಮೇಲೆ ಎರಡು ಕಡ್ಡಿ ಇರುತ್ತಲ್ಲ, ಆ ಎರಡು ಕಡ್ಡಿಗೆ ಒಂದು ಮೆಣಸಿನ್ಕಾಯಿನ ಲಾಕ್ ಮಾಡ್ಕೊಂಬಿಟ್ರೆ ಮೆಣಸಿನ್ಕಾಯಿ ಆ ಕಡೆ ಈ ಕಡೆ ಎಲ್ಲ ಬರೋದಿಲ್ಲ. ನೋಡಿ ಹೀಗೆ ಸೊಪ್ಪಿನ ಮೇಲೆ ಇಟ್ಬಿಟ್ಟು ಬೇಯಿಸೋದಕ್ಕೆ ಹಾಕಿದ್ರೆ ಆಯಿತು. ಎಷ್ಟು ಈಸಿಯಾಗಿ ನಾವು ಮೆಣಸಿನ್ಕಾಯಿನ ಎತ್ಕೊಬೋದು ನೋಡಿ. ಸೊಪ್ಪು ಮೇಲೆ ಕಾಳಿಗೆ ಎಲ್ಲನ ಹಾಕಿರ್ತೀವಲ್ಲ ಆವಾಗ. ಈಗ ಒಂದು ಸಲ ಕೂಗಿಸ್ಕೊಂಡಿದ್ದೀನಿ ಅಷ್ಟೇ, ಚೆನ್ನಾಗಿ ಬೆಂದಿರುತ್ತೆ ಸೊಪ್ಪು. ಇದೆಲ್ಲ ಏನು ಅಷ್ಟು ಗಟ್ಟಿ ಇರೋದಿಲ್ವಲ್ಲ, ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ಸುಲಭವಾಗಿ ನಾವು ಮೆಣಸಿನ್ಕಾಯಿನ ಎತ್ಕೊಬೋದು. ಈಗ ಬೆಂದಿರೋ ಸೊಪ್ಪನ್ನು ಆರೋದಕ್ಕೆ ಬಿಡಬೇಕಾಗುತ್ತೆ. ಚೆನ್ನಾಗಿ ಆರ್ಕೊಬೇಕು, ಮಜ್ಜಿಗೆಗೆ ಹಾಕಬೇಕಲ್ವ, ಹಾಗಾಗಿ ಚೆನ್ನಾಗಿ ಆರ್ಕೊಬೇಕಾಗುತ್ತೆ. ಇಲ್ಲಾಂತಂದರೆ ಮಜ್ಜಿಗೆಗೆ ಬಿಸಿ ಇರಬೇಕಾದ್ರೆ ಸೊಪ್ಪು ಹಾಕಿದ್ರೆ ಒಡ್ಕೊಂಬಿಡುತ್ತೆ. ನೋಡಿ ಒಂದು ಸ್ವಲ್ಪನೇ ನಾನು ನೀರು ಹಾಕಿದ್ದು, ಒಂದು ಟೀ ಗ್ಲಾಸಷ್ಟು ನೀರು ಹಾಕಿದ್ದೆ. ಈ ಸೊಪ್ಪಿನಲ್ಲಿರಲ್ಲ ನೀರಿನ ಅಂಶ ಎಲ್ಲನ ಬಿಟ್ಕೊಂಡಾದಮೇಲೆ ಒಂದು ಲೋಟ ನೀರಾಗಿದೆ, ದೊಡ್ಡ ಲೋಟ ನೀರಾಗಿದೆ. ಒಂದು ತಟ್ಟೆಗೆ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಆರಿಸಿದ್ರೆ ಸಾಕು, ನೀಟಾಗಿ ಆರ್ಕೊಳ್ಳುತ್ತೆ. ಅಷ್ಟರೊಳಗಡೆ ನಾವು ಮಜ್ಜಿಗೆನ ಕರ್ಕೊಂಡೆಲ್ಲ ರೆಡಿ ಮಾಡ್ಕೊಬೇಕಾಗುತ್ತೆ. ತುಂಬ ಈಸಿಯಾಗಿ ಎಷ್ಟು ಕ್ವಿಕ್ಕಾಗಿ ಮಾಡ್ಕೊಬೋದು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲರಿಗೂ ಆ ಸಾರು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆ ಹೆಸರು ಕೇಳಿದ ತಕ್ಷಣವೇ majjige saru ಅಂತಂತ ಕೇಳಿದ ತಕ್ಷಣವೇ ನೀರು ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ ಈ ಸೊಪ್ಪು. ನೋಡಿ ನಾನು ಮಜ್ಜಿಗೆ ಕರೆದು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ, ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಹಾಗೆ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ಬೆಂದಿರೋ ಮೆಣಸಿನ್ಕಾಯಿನ. ಒಂದು ಸ್ವಲ್ಪ ಪೆಪ್ಪರ್ ಇದ್ದರೆ ಸೇರಿಸ್ಕೊಳ್ಳಿ, ಚೆನ್ನಾಗಿ ರುಚಿಯಾಗಿರುತ್ತೆ. ನಮ್ಮನೆ ಖಾಲಿಯಾಗಿತ್ತು, ಹಾಗಾಗಿ ನಾನು ಹಾಗೇ ಮಾಡ್ಕೊತಾ ಇದ್ದೀನಿ. ಬೇಕು ಅಂದವರು ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಬೋದು. ನೋಡಿ ನುಣ್ಣಗೆ ನಾನು ರುಬ್ಕೊಂಡಿದ್ದೀನಿ, ಮಸಾಲೆ ಎಲ್ಲ ರೆಡಿ ಆಯಿತು. ಇವಾಗ ಸೊಪ್ಪು ಆರ್ಕೊಂಡಿದೆ. ಇದನ್ನು ನಾವು ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಆ ನೀರಿನ ಅಂಶ ಎಲ್ಲನ ಹಿಂಡ್ಕೊಂಡು ಹಿಂಡ್ಕೊಂಡು ಮಜ್ಜಿಗೆಗೆ ಸೇರಿಸ್ಕೊಬೇಕಾಗುತ್ತೆ. ಇಲ್ಲಾಂತಂದರೆ ಒಂದು ಸ್ವಲ್ಪ ಕನೆ ಥರ ಇರುತ್ತೆ, ನಮಗೆ ಮಳೆ ಉಯ್ದಿರಲ್ಲ ಅಂದರೆ ಕನೆ ಬಂದ್ಬಿಡುತ್ತೆ. ಅದೆಲ್ಲನೂ ಸೊಪ್ಪು ಒಂದು ಸ್ವಲ್ಪ ಕನೆ ಥರ ಎಲ್ಲ ಇದ್ದರೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಎಲ್ಲ ಹಿಂಡ್ಕೊಬೇಕಾಗುತ್ತೆ. ಆದಷ್ಟು ಗಟ್ಟಿ ಮಜ್ಜಿಗೆನ ನಾವು ತೊಗೊಬೇಕಾಗುತ್ತೆ. ಸೊಪ್ಪು ಬೇಯೋದಕ್ಕೆ ನಾವು ಉಪ್ಪು ಹಾಕಿರೋದ್ರಿಂದ ಈಗ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ.
ಚೆನ್ನಾಗಿ ಸೊಪ್ಪನ್ನು ಮಜ್ಜಿಗೆಗೆ ಹಾಕಾದ್ಮೇಲೆ ಚೆನ್ನಾಗಿ ಈ ಥರ ಎಲ್ಲ ಕಿವುಚ್ಕೊಬೇಕಾಗುತ್ತೆ. ಸೊಪ್ಪಿನಲ್ಲಿರೋ ರಸ ಎಲ್ಲನ ಮಜ್ಜಿಗೆಗೆ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕಿವುಚ್ಕೊಬೇಕು. ಎಳೆ ಸೊಪ್ಪಾದರೆ ನಾವು ಮಜ್ಜಿಗೆಯಿಂದ ಸೊಪ್ಪನ್ನು ತೆಗಿಯೋದಕ್ಕಾಗೋದೇ ಇಲ್ಲ, ಆ ಥರ ಸಿಗೋದೇ ಇಲ್ಲ. ಇದು ಅಲ್ಲೇ ಒಂದು ಸ್ವಲ್ಪ ಕಡ್ಡಿ ಥರ ಇರೋದ್ರಿಂದ ನೋಡಿ ಸೊಪ್ಪು ಒಂದು ಸ್ವಲ್ಪ ಸಿಗ್ತಾಯಿದೆ, ತಿನ್ನೋದಕ್ಕೆ ಸಿಗ್ತಾಯಿದೆ. ಮಜ್ಜಿಗೆಯಿಂದ ತೆಗೆದಾದ್ಮೇಲೆ ಒಂದು ಸ್ವಲ್ಪ ಎಲ್ಲ ಹಿಂಡ್ಕೊಂಡು ಮಜ್ಜಿಗೆಯಿಂದ ನಾನು ಸೊಪ್ಪು ತಕ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಹಾಗೇ ಬಿಟ್ಬಿಟ್ಟಿರ್ತಾರೆ, ಮಜ್ಜಿಗೆ ಸಾರೊಳಗಡೆ ಚೆನ್ನಾಗಿ ಕಿವುಚ್ಬಿಟ್ಟು ಹಾಗೇ ಬಿಟ್ಟಿರ್ತಾರೆ. ನಮಗೆ ಒಂದು ಸ್ವಲ್ಪ ಸೊಪ್ಪಿದ್ರೇ ನಮಗೆ ಒಂದು ಸ್ವಲ್ಪ ತಿಂದಂಗೆ ಆಗೋದು, ಹಾಗಾಗಿ ಎಲ್ಲ ಎತ್ಕೊತಾ ಇದ್ದೀನಿ. ಒಂದು ಸ್ವಲ್ಪನ, ಜಾಸ್ತಿ ಬರೋದಿಲ್ಲ, ಒಂದು ಸ್ವಲ್ಪ ಸಿಗುತ್ತೆ ಅಷ್ಟೇ. ಈ ಸೊಪ್ಪನ್ನು ಜಾಸ್ತಿ ಕೋಲ್ಡ್ ಇರೋರು ಮತ್ತು ಬಾಣಂತೀರೆಲ್ಲ ತಿನ್ನೋ ಹಾಗಿಲ್ಲ, ಅದನ್ನು ಬಿಟ್ಟು ಬೇರೆ ಎಲ್ಲರೂ ತಿನ್ಬೋದು. ಜಾಸ್ತಿ ತಿಂದರೆ ನೆಗಡಿಯೆಲ್ಲ ಆಗುತ್ತೆ, ಅಂದರೆ ಡೈಲಿ ಸಿಗೋದಿಲ್ವಲ್ಲ, ಹಾಗಾಗಿ ಎಲ್ಲರೂ ಒಂದು ಸಲ ತಿನ್ಬೋದು. ಇದನ್ನು ತಿಂತಾ ಇರೋ ಜಾಸ್ತಿ ನೆಗಡಿ ಆಗುತ್ತೆ. ಬಾಣಂತೀರ್ಗಂತೂ ಈ ಸೊಪ್ಪು ಕೊಡೋದೇ ಇಲ್ಲ. ನೋಡಿ, ಇರೋ ಸೊಪ್ಪೆಲ್ಲ ಎತ್ಕೊಂಡಿದ್ದೀನಿ. ಈಗ ಖಾರನ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಪೆಪ್ಪರ್ ಇದ್ದರೆ ಒಂದು ಐದರಿಂದ ಆರು ಪೆಪ್ಪರ್ ಹಾಕ್ಬಿಟ್ಟು ನೀವು ಮಿಕ್ಸಿಗೆ ಹಾಕ್ಕೊಂಡು ಮಸಾಲ ಮಾಡ್ಕೊಳ್ಳಿ, ಆವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಆಗ ನೆಗಡಿನೂ ಜಾಸ್ತಿ ಆಗೋದಿಲ್ಲ. ನನಗೆ ಖಾಲಿ ಆಗಿತ್ತು, ಹಾಗಾಗಿ ಹಾಕಿಲ್ಲ. ಒಂದು ಸ್ವಲ್ಪ ಜೀರಿಗೆ, ಒಂಚೂರು ಪೆಪ್ಪರ್ ಬೇಕು ಅಂದರೆ ಹಾಕ್ಕೊಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ನಾವು ಮಜ್ಜಿಗೆ ಸಾರನ್ನು ರೆಡಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಕಾಳಪ್ಪಳ, ಊರ ಕಡೆ ಎಲ್ಲ ಕಾಳಪ್ಪಳ ಇರುತ್ತಲ್ಲ, ಆ ಕಾಳಪ್ಪಳ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಬೇಯಿಸಿರೋದ ಎತ್ತಿಟ್ಟಿರ್ತೀವಿ. ಒಬ್ಬೊಬ್ಬರಿಗೆ ಖಾರ ಕಮ್ಮಿ ಬೇಕು ಅನಿಸುತ್ತೆ, ಒಬ್ಬೊಬ್ಬರಿಗೆ ಜಾಸ್ತಿ ಬೇಕು ಅನಿಸುತ್ತಲ್ಲ, ಆಗ ಊಟ ಮಾಡಬೇಕಾದ್ರೆ ಆ ಮೆಣಸಿನ್ಕಾಯಿನ ಕಿವುಚ್ಕೊಂಡ್ರೆ ಒಬ್ಬೊಬ್ಬರಿಗೆ ಖಾರ ಬೇಕು ಅನ್ನೋರಿಗೆ ಸರಿ ಹೋಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಟೇಸ್ಟಿಯಾದ ಒನ್ ಟೈಮ್ಗೆ ಬೇಕಾಗಿರುವಂಥ ಸಾಂಬಾರನ್ನ, ಅಣ್ಣೆ ಸೊಪ್ಪಿನ ಮಜ್ಜಿಗೆ ಸಾರನ್ನು ಹೇಗೆ ಸುಲಭವಾಗಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ನಮ್ಮ ಕಡೆ ಹೀಗೇನೆ ಮಜ್ಜಿಗೆ ಸಾರು ಮಾಡೋದು. ರಾಮನಗರ, ಚನ್ನಪಟ್ಟಣ, ನೆಲಮಂಗ್ಲ, ತುಮಕೂರು ಕಡೆ ಎಲ್ಲನ ಹೀಗೇನೆ ಮಜ್ಜಿಗೆ ಸಾಂಬಾರು ಮಾಡೋದು, ಅಣ್ಣೆ ಸೊಪ್ಪಿನ ಮಜ್ಜಿಗೆ ಸಾಂಬಾರು. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಅಣ್ಣೆ ಸೊಪ್ಪಿನ ಸಾಂಬಾರು ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ. ತಡ ಮಾಡೋದಿಲ್ಲ, ನಾನು ಇವಾಗಲೇ ಊಟ ಮಾಡ್ತೀನಿ. ನೀವೂ ಸಹ ಅಣ್ಣೆ ಸೊಪ್ಪು ಸಿಕ್ಕಿದ್ರೆ ನೀವೂ ಇದೇ ರೀತಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟೇ ಪಡ್ತಾರೆ. ಅದರೊಳಗೂ ಹಳ್ಳಿಯವ್ರಿಗಂತೂ ಇದು ತುಂಬ ಇಷ್ಟವಾದ ಸಾಂಬಾರು ಅಂತಲೇ ಹೇಳ್ಬೋದು. ಆಗಿಂದಾಗೆ ಮಾಡ್ಕೊಂಡು ತಿಂತಾರೆ. ನಾವು ಊರಿಗೆ ಹೋದಾಗೆಲ್ಲನ ಅಣ್ಣೆ ಸೊಪ್ಪು ಸಿಕ್ಕಿದ್ರೆ ನಾವು ತಗೊಂಬಂದು ನಾವು ಇದೇ ರೀತಿಯೇ ಮಾಡೋದು. ತುಂಬ ಇಷ್ಟಪಟ್ಟು ತಿಂತೀವಿ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ.
ಇವತ್ತಿನ ಅಣ್ಣೆ ಸೊಪ್ಪಿನ ಮಜ್ಜಿಗೆ ಸಾಂಬಾರು ನಿಮಗೆ ಇಷ್ಟ ಆಗಿದ್ದರೆ kala tv kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ. ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು kala tv kannada ಚಾನಲ್ನ ಓಪನ್ ಮಾಡಿ ಕೊನೆವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಮ್ಮೆ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ thank you friends.